ಸಮಾಜ ಸುಧಾರಕ, ಶಿಕ್ಷಣ ಕ್ರಾಂತಿ ಹರಿಕಾರ ಮಹಾತ್ಮ ಜ್ಯೋತಿಬಾಪುಲೆ ಅವರ 134ನೇ ಪುಣ್ಯಸ್ಮರಣೆಯ ಕಾರ್ಯಕ್ರಮವು ನಮ್ಮ ಭಾರತ ದೇಶದಲ್ಲಿ ಸಂಭ್ರಮಾಚರಣೆ ಮಾಡಿದರು. ಶ್ರೀ ಮಹಾತ್ಮ ಜ್ಯೋತಿಬಾಪುಲೆ ಅವರು ಏಪ್ರಿಲ್ 11, 4, 1827ರಂದು ಮಹಾರಾಷ್ಟ್ರದ ಕಣಗುಣ ಎಂಬ ಪುಟ್ಟ ಹಳ್ಳಿಯಲ್ಲಿ ಜನಿಸಿದರು. ತಂದೆ ಗೋವಿಂದರಾವ್, ತಾಯಿ ಚಿಮ್ನಾಬಾಯಿ. ಜನಿಸಿದ ಕೆಲವೇ ತಿಂಗಳಲ್ಲಿ ಇವರ ತಾಯಿ ಕೊನೆ ಉಸಿರೆಳೆದರು. ಹಾಗಾಗಿ ಜ್ಯೋತಿಬಾ ಅವರ ಲಾಲನೆ ಪಾಲನೆ ಮಾಡಲು ಚಿಮ್ನಾಬಾಯಿ ಸಹೋದರಿ ಸಗುಣಾಬಾಯಿ ಮುಂದಾಗಿ ಇವರನ್ನು ಸಾಕಿ ಸಲಹುತ್ತಾರೆ. ಸಗುಣಾಬಾಯಿ ಚಿಕ್ಕ ವಯಸ್ಸಿನಿಂದಲೇ ಜ್ಯೋತಿಬಾ ಅವರ ಮನಸ್ಸಿನಲ್ಲಿ ಸಮಾಜ ಸೇವೆಯ ಬೀಜಾರ್ಪಣೆ ಮಾಡಿದರು. ಶಿಕ್ಷಣ ಕ್ರಾಂತಿಯ ಹರಿಕಾರ, ಸಮಾಜ ಸುಧಾರಕ, ಸಮಾನತೆಯ ಹರಿಕಾರ ಮಹಾತ್ಮ ಜ್ಯೋತಿಬಾ ಫುಲೆ ಆಧುನಿಕ ಮಹಾರಾಷ್ಟ್ರದ ಸಾಮಾಜಿಕ ಕ್ರಾಂತಿಯ ಮೂಲ ಪುರುಷರಲ್ಲಿ ಪ್ರಮುಖರು. ಸಮಾಜ ಸುಧಾರಕರಾಗಿ, ಸಮಾನತೆಯ ಹರಿಕಾರರಾಗಿ ದೀನದಲಿತ ಹಿಂದುಳಿದ ಏಳ್ಗೆಗೆ ಅವಿರತವಾಗಿ ಶ್ರಮಿಸಿದವರು. ಇವರು ಜನಸಾಮಾನ್ಯರು ಡಾಂಬಿಕ ಧರ್ಮ, ಪಂಥ, ಸಂಪ್ರದಾಯ ಮುಂತಾದ ಸಂಕುಚಿತ ಭಾವನೆಗಳಿಗೆ ಮರಳಾಗದೆ ಮಾನವ ಧರ್ಮವನ್ನು ಅಂಗೀಕರಿಸಬೇಕೆಂಬುದು ಅಪೇಕ್ಷೆ ಪಟ್ಟವರು. ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಬಗ್ಗೆ ಕನ್ನಡದಲ್ಲಿರುವ ಬಹುತೇಕ ಕೃತಿಗಳಲ್ಲಿ ಜ್ಯೋತಿಬಾ ಫುಲೆ ಅವರ ಹೆಸರು ಬಳಕೆಯಲ್ಲಿದೆ. ಆದರೆ ಆಂಗ್ಲ ಮತ್ತು ಮರಾಠಿ ಭಾಷೆಯಲ್ಲಿ ಅವರ ಹೆಸರು ಜ್ಯೋತಿರಾವ್ ಫುಲೆ ಎಂದಿದೆ. ಇನ್ನಷ್ಟು ಸ್ಟೋರಿಗಳಿಗಾಗಿ ಮುಂದಿನ ಭಾಗದಲ್ಲಿ.
ಸಮತೆ ಮಮತೆಯ ತೋರಿ ಬಹುಜನ ಹಿತವು ಕೋರಿದ ಗೌತಮ, ಜಾತಿ ಮತಗಳ ಮರೆಸಿ ಬಡವರ ಒಂದು ಮಾಡಿದ ಬೌದ್ಧನೇ. ಸಮತೆ ಮಮತೆಯ ತೋರಿ ಬಹುಜನ ಹಿತವು ಕೋರಿದ ಗೌತಮ, ಜಾತಿ ಮತಗಳ ಮರೆಸಿ ಬಡವರ ಒಂದು ಮಾಡಿದ ಬೌದ್ಧನೇ. ಸಾಮ್ಯವಾದದ ಕನಸು ಕಂಡ ಸಮ ಸಮಾಜದ ನೇತ್ರನೇ, ಮನುಷ್ಯರೆಲ್ಲರೂ ಒಂದೇ ಎಂದು ಸಾರಿದಾವು ಮಹಾತ್ಮ ಜ್ಯೋತಿಬಾ ಫುಲೆ, ನಿಮಗೆ ವಂದನೆ. ಜಾತಿಹೀನರಿಗೆ ದಾರಿ ದೀಪವಾದವನೇ, ಬಡ ಜನರಿಗೆ ನೀನೇ ತಂದೆಯಾದವನೇ, ಸಮತೆ ಮಮತೆಯ ತೋರಿ ಬಹುಜನ ಹಿತವು ಕೋರಿದ ಗೌತಮ, ಜಾತಿ ಮತಗಳ ಮರೆಸಿ ಬಡವರ ಒಂದು ಮಾಡಿದ ಬೌದ್ಧನೇ. ಯಾರು ಅಧಿಕರು, ಯಾರು ಅಧಮರು, ಯಾರು ಮಾಡಿದಿ ಧರ್ಮವೆಂದು ಬಹುಜನರನು ಬೆಸೆದು ಜೋಡಿಸಿ ಭಾರತೀಯರನು ಒಂದುಗೂಡಿಸಿ ನೀಡಿ ಪ್ರಜೆಗಳಿಗಕ್ಷರ ಆಯುಧಾಗಿ ಬಳಸಿದೆ, ನೀಡಿ ಪ್ರಜೆಗಳಿಗಕ್ಷರ ಆಯುಧಾಗಿ ಬಳಸಿದೆ.